ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಅರವತ್ತೇಳನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನ ಕುರಿತು ನಾವು ವಿಚಾರವನ್ನ ಮಾಡ್ತಾ ಇದ್ದೇವೆ, ಅರಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ನಾವು ಇದುವರೆಗೆ ಮುನ್ನೂರು ವಚನಗಳ ಒಂದು ಅರ್ಥೈಸುವಿಕೆಗೆ ಪ್ರಯತ್ನವನ್ನ ಪಟ್ಟಿದ್ದೇವೆ. ಇನ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮುನ್ನೂರ ಒಂದರಿಂದ ಮುನ್ನೂರ ಐದನೇ ವಚನ ತನಕ ಅರಿಯುವ ಪ್ರಯತ್ನವನ್ನ ಮಾಡೋಣ. ಭಕ್ತನ ಭಕ್ತಸ್ಥಲ ಅಂದ್ರೆ ಇಲ್ಲಿ ಶ್ರದ್ಧೆ ಅತ್ಯಂತ ಮುಖ್ಯ. ಸಾಧಕನಲ್ಲಿ ಶ್ರದ್ಧೆ ಅತ್ಯಂತ ಮುಖ್ಯವಾಗಿರುತ್ತೆ. ಆ ಶ್ರ ಎಷ್ಟು ಶ್ರದ್ಧೆಯನ್ನ ನಾವು ಇಟ್ಟುಕೊಂಡು ಕ್ರಿಯೆಗಳನ್ನ ಮಾಡ್ತೇವೆ, ಪ್ರತಿಯೊಂದು ಕ್ರಿಯೆಗಳು, ಆ ಕ್ರಿಯೆಗಳು ಅಷ್ಟರ ಮಟ್ಟಿಗೆ ಅದು ಫಲಕಾರಿಯಾಗುತ್ತೆ. ಇಲ್ಲದೇ ಇದ್ರೆ ಅದು ವೈಫಲ್ಯವನ್ನ ಕಾಣ್ತಾ ಇದೆ. ಶ್ರದ್ಧೆ ಇಲ್ಲ ಅಂತಂದ್ರೆ ಯಾವ ಕ್ರಿಯೆಗಳು ಕೂಡ ಒಂದು ನಿಶ್ಚಿತವಾದಂತ ಫಲವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಕ್ರಿಯೆ ಇರಲಿ, ಅದು ಲೌಕಿಕ ಇರಲಿ, ಪಾರಮಾರ್ಥಿಕ ಇರಲಿ, ಯಾವುದೇ ಕ್ರಿಯೆ ಇರಲಿ, ನಾವು ಮಾಡುವಂತಹ ಕ್ರಿಯೆಗಳಲ್ಲಿ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಅದೇ ಶ್ರದ್ಧೆ. ಎಷ್ಟರ ಮಟ್ಟಿಗೆ ನಾವು ಅದನ್ನು ನಂಬಿದ್ದೇವೆ ಅನ್ನುವ ಒಂದು ವಿಚಾರ. ಆದ್ಮೇಲೆ ಎಷ್ಟರ ಮಟ್ಟಿಗೆ ಅದನ್ನು ನಾವು ಅರಿತುಕೊಂಡಿದ್ದೇವೆ, ಆ ಅರಿತುಕೊಂಡು ಆಚರಣೆಯನ್ನ ನಾವು ದಿನನಿತ್ಯದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಭಕ್ತಸ್ಥಲ ಅಂತ ಕರೀತಾ ಇದ್ದಾರೆ. ಆ ನೆಲೆಯಲ್ಲಿ ಹಿಂದಿನ ಅನೇಕ ವಚನಗಳನ್ನು ನೋಡಿದ್ದೀವಿ. ಅವು ಕೆಲವು ವಚನಗಳು ಭೃತ್ಯಾಚಾರದ ವಚನಗಳಾಗಿದ್ದಾವೆ. ಈಗ ಈ ಸಂಚಿಕೆಯಲ್ಲಿ ಬರುವಂತಹ ಐದು ವಚನಗಳು ಹೆಚ್ಚು ಕಡಿಮೆ ಬಹುಶಃ ಎಲ್ಲವೂ ಕೂಡ ಸದಾಚಾರದ ವಚನಗಳನ್ನ, ಸದಾಚಾರದ ಒಂದು ಆಡ ನಡವಳಿಕೆಗಳನ್ನ ನಮ್ಮಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಳಬೇಕು ಅನ್ನುವ ಒಂದು ವಿಚಾರವನ್ನ ತಿಳಿಸಿಕೊಡುವಂತ ವಚನಗಳು ಆಗಿವೆ. ಮುನ್ನೂರ ಒಂದನೇ ವಚನ ಈ ರೀತಿ ಇದೆ. ಹೇಡಿ ಬಿರುದ ಕಟ್ಟಿದಂತೆ ಆಯಿತೆನ್ನ ವೇಷ, ಕಾದಬೇಕು ಕಾದವಡೆ ಮನವಿಲ್ಲ, ಆಗಲೇ ಹೋಯಿತ್ತು ಬಿರುದು, ಹಗರಣ ನಗೆಗೆಡೆಯಾಯಿತು, ಮಾರಂಕ ಜಂಗಮ ಮನೆಗೆ ಬಂದಡೆ ಕಾಣದಂತ ಅಡ್ಡ ಮುಸುಡಿ ಇಟ್ಟಡೆ, ಕೂಡಲ ಸಂಗಮ ದೇವ ಜಾಣ ಹುಲು ಹಲುದೋರೆ ಮೂಗ ಕೊಯ್ವ. ಈ ವಚನದಲ್ಲಿ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಈ ಲೋಕದಲ್ಲಿ ನಡೆಯುವಂತ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಗಮನಕ್ಕೆ ಬರುವಂತದ್ದು. ಏನು? ಹೇಡಿ ಬಿರುದ ಕಟ್ಟಿದಂತೆ ಆಯಿತೆನ್ನ ವೇಷ. ಒಬ್ಬ ಹೇಡಿ, ಅವನು ಸೈನ್ಯದಲ್ಲಿದ್ದಾನೆ. ಆದ್ರೆ ಅವನು ಹೊಗಳಿಸ್ಕೊಳ್ತಾ ಇರೋದು ಏನು ಅಂತಂದ್ರೆ ವೀರಾದಿ ವೀರ, ಪರಾಕ್ರಮಿ ಅಂತ ಜನರಿಂದ ಶಹಬಾಷ್ಗಿರಿಯನ್ನ ತೆಗೆದುಕೊಳ್ತಾ ಇದ್ದಾನೆ. ಇದು ಬಿರುದು ಅವನಿಗಿರುವುದು.
ಏನು ಅತ್ಯಂತ ಶೌರ್ಯವಂತ ಅಂತ ಬಿರುದನ್ನ ತಗೊಂಡಿದ್ದಾನೆ ಸಮಾಜದಲ್ಲಿ. ಆದರೆ ಅವನಿಗೆ ಕಾದಬೇಕು ಅಂತ ಬಿರುದನ್ನ ತೆಗೆದುಕೊಂಡವನು, ಶೌರ್ಯವಂತ ಅಂತ ಬಿರುದನ್ನ ಪಡೆದಂತ ವ್ಯಕ್ತಿ ಅವನು ಯುದ್ಧದಲ್ಲಿ ಕಾದಬೇಕು, ಕಾದಿ ಗೆಲ್ಲಬೇಕು. ಆಗ ಅವನು ಅವನ ಶೌರ್ಯಕ್ಕೆ ಅದು ಕನ್ನಡಿ ಆಗ್ತಾ ಇದೆ. ಆದ್ರೆ ಏನಾಗ್ತಾ ಇದೆ, ಕಾದುವಡೆ ಮನವಿಲ್ಲ, ಅವನಿಗೆ ಯುದ್ಧ ಮಾಡ್ಲಿಕ್ಕೆ ಮನಸ್ಸಿಲ್ಲ. ಯುದ್ಧ ಮಾಡಕ್ ಮನಸ್ಸಿಲ್ಲದೆ ಇರುವಂತ ವ್ಯಕ್ತಿ ಹೇಗೆ ವೀರಾದಿ ವೀರ, ಶೂರಾದಿ ಶೂರ, ಅಪ್ರತಿಮ ಶೌರ್ಯ ಒಂದು ಆ ಅಂಥ ಒಂದು ಪಟ್ಟವನ್ನ ಅಲಂಕರಿಸಲಿಕ್ಕೆ ಸಾಧ್ಯ? ಈ ಬಸ ಇದು ಈ ಉದಾಹರಣೆಯನ್ನ ಗುರು ಬಸವಣ್ಣನವರು ತಗೊಳ್ತಾರೆ. ಆಗಲೇ ನಗೆಗೆಡೆಯಾಯಿತು ಹಗರಣ, ಇದು ಒಂದು ಹಗರಣ, ನಗೆಗೆಡೆಯಾಯಿತು. ಈ ಹಗರಣ ನಗೆಗೆ ಎಡೆಯಾಯಿತು, ನಗೆಗೆ ಮೂಲ ಆಯಿತು. ಜಗತ್ತು ಅವನನ್ನ ನೋಡಿ ಆಡಿಕೊಳ್ಳುವುದಕ್ಕೆ ಅವಕಾಶ ಆಯಿತು ಅಂತ ಹೇಳ್ತಾ ಇದ್ದಾರೆ. ಬಿರುದನ್ನ ಪಟ್ಟಿ ಕಟ್ಟಿಕೊಂಡ ಮೇಲೆ ಆ ಬಿರುದಿಗೆ ತಕ್ಕಂತೆ ಆತನ ವರ್ತನೆ ಇರಬೇಕು ಅಂತ ಅದರ ಅರ್ಥ. ಅದು ಸೈನ್ಯವೇ ಇರಲಿ ಮತ್ತೆಲ್ಲೇ ಇರಲಿ, ಒಬ್ಬ ದಾನಶೂರ ಅಂತ ಹೆಸರು ತಗೋತಾನೆ. ದಾನಶೂರ ಅಂತಂದ್ರೆ ಅದಕ್ಕೆ ತಕ್ಕಂತೆ. ಒಬ್ಬ ಜ್ಞಾನನಿಧಿ ಅಂತ ಸಂಪ ಸಮಾಜದಲ್ಲಿ ಹೆಸರು ಮಾಡ್ತಾನೆ, ಆ ಜ್ಞಾನನಿಧಿಯಾಗಿ ಅದ ಅದಕ್ಕೆ ತಕ್ಕಂತೆ ಆತನ ವರ್ತನೆ ಇರಬೇಕು. ಪ್ರತಿಯೊಂದು ಕೂಡ ಹಾಗೆ. ಯಾವುದೋ ಒಂದು ಬಿರುದನ್ನ ಆತ ಸಂಪಾದನೆ ಮಾಡ್ತಾನೆ ಸಮಾಜದಲ್ಲಿ, ಆ ಬಿರುದಿಗೆ ತಕ್ಕಂತೆ ವರ್ತನೆ ಆತನಲ್ಲಿ ಇರಬೇಕು. ಇಲ್ಲದಿದ್ದರೆ ನಗೆಗೆ ಎಡೆಯಾಯಿತು, ಹಾಸ್ಯಕ್ಕೆ ಈಡಾಗ್ತಾ ಇದ್ದೀವಿ, ಅಪಹಾಸ್ಯಕ್ಕೆ ಈಡಾಗ್ತಾ ಇದ್ದೀವಿ ಅನ್ನೋ ಒಂದು ವಿಚಾರ. ಮುಂದೆ ಹೇಳ್ತಾರೆ, ಇದನ್ನ ಎಲ್ಲಿಗೆ ಅಪ್ಲಿಕೇಬಲ್ ಅಂತೇಳಿ ಹೇಳ್ತಾ ಇದ್ದಾರೆ, ಎಲ್ಲಿ ನಮಗೆ ಅಳವಡಿಕೆ ಅಂತ ಹೇಳ್ತಾ ಇದ್ದಾರೆ. ಮಾರಂಕ ಜಂಗಮ ಮನೆಗೆ ಬಂದಡೆ ಕಾಣದಂತೆ ಅಡ್ಡ ಮುಸುಡಿ ಇಟ್ಟಡೆ ಕೂಡಲ ಸಂಗಮ ದೇವ ಜಾಣ ಹಲುದೋರೆ ಮೂಗ ಕೊಯ್ವ ಹೇಳ್ತಾರೆ. ಇಲ್ಲಿ ಜಂಗಮ, ಈ ಗುರು ಬಸವಣ್ಣನವರು ಏನ್ ಹೇಳ್ಕೊಂಡು ಬರ್ತಾ ಇದ್ದಾರೆ, ಜಂಗಮ ಸೇವೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಅತ್ಯಂತ ಒಂದು ಹೆಸರನ್ನ ಮಾಡಿದ್ದಾನೆ, ಇವನು ಮಹಾದಾನಿ, ದಾನಶೂರ, ಹಾಗೆ ಹೀಗೆ ಅಂತ ಹೇಳಲ್ಲ. ಅಂದ್ರೆ ಸದಾಚಾರದ ವಿಚಾರಗಳನ್ನ ಬಹಳ ಇವನು ಸದಾಚಾರಿ ಅನ್ನೋ ಒಂದು ವಿಚಾರವನ್ನ ಎಲ್ಲ ಕಡೆ ಅವನಿಗೆ ಹೆಸರಿದೆ ಅಂತ ಇಟ್ಟುಕೊಳ್ಳಿ. ಆದ್ರೆ ಮಾರಂಕ ಜಂಗಮ ಬಂದಡೆ, ಮಾರಂಕ ಅಂತಂದ್ರೆ ಇಲ್ಲಿ ಎದುರಾಳಿ ಅಂತ. ಇಲ್ಲಿ ಎದುರಾಳಿ ಅಂತಂದ್ರೆ ಸೈನ್ಯದಲ್ಲೇ ಎದುರಾಳಿ ಮಾರಂಕ ಅಂದ್ರೆ. ಇಲ್ಲಿ ಎದುರಾಳಿ ಅಂತಂದ್ರೆ ಏನು, ನಮ್ಮನ್ನ ಪರೀಕ್ಷೆಗೆ, ನಮ್ಮ ಒಂದು ವ್ಯಕ್ತಿತ್ವವನ್ನ ಪರೀಕ್ಷೆಗೆ ಒಡ್ಡುವ ಒಂದು ಸನ್ನಿವೇಶ. ಯಾರು ಅದು? ಜಂಗಮ ಒಬ್ಬ ಮನೆಗೆ ಬರ್ತಾ ಇದ್ದಾನೆ. ಜಂಗಮ ಅಂತಂದ್ರೆ ಮತ್ತೆ ನಾವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ಕಾವಿದಾರಿ ಜಂಗಮ ಅಂತ ಅಲ್ಲ. ಜಂಗಮ ಅಂತಂದ್ರೆ ಒಬ್ಬ ವ್ಯಕ್ತಿ, ಒಂದು ಸಮಾಜದಲ್ಲಿ ಯಾರೋ ಒಬ್ಬ ಅವಶ್ಯಕತೆ ಇರುವಂತ ಒಬ್ಬ ವ್ಯಕ್ತಿ ಮನೆಗೆ ಬರ್ತಾ ಇದ್ದಾನೆ, ಏನೋ ಸಹಾಯವನ್ನ ಕೇಳ್ಕೊಂಡು ಮನೆಗೆ ಬರ್ತಾ ಇದ್ದಾನೆ. ಅದನ್ನ ಕಾ ಮಾರಂಕ ಜಂಗಮ ಮನೆಗೆ ಬಂದಡೆ, ಒಬ್ಬ ವ್ಯಕ್ತಿ ಸಹಾಯ ಅವಶ್ಯಕತೆ ಇರುವಂತ ವ್ಯಕ್ತಿ ಏನೋ ಸಹಾಯವನ್ನು ಹುಡುಕಿಕೊಂಡು ಈತ ಹೆಸರು ಮಾಡಿದ್ದನ್ನೆಲ್ಲ ನೋಡೋಣ, ನನಗೇನಾದ್ರು ಸಹಾಯ ಆಗಬಹುದು ಅನ್ನೋ ಒಂದು ದೃಷ್ಟಿಕೋನದಿಂದ ಮನೆಗೆ ಬರ್ತಾ ಇದ್ದಾನೆ. ಆಗ ಇವನ ಬಿಹೇವಿಯರ್, ಇವನ ವರ್ತನೆ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾಣದಂತೆ ಅಡ್ಡ ಮುಸುಡಿ ಇಟ್ಟಡೆ, ಅವನೇನಾದ್ರೂ ಮನೆಗೆ ಬಂದಾಗ ಅವನನ್ನ ಸರಿಯಾಗಿ ವಿಚಾರಿಸದೆ ಮಾತನಾಡಿಸದೆ ಕಾಣದಂತೆ ಅವನಿಲ್ಲ ಮನೆಯಲ್ಲಿ ಅಂತ ಹೇಳ್ಕೊಳ್ಳೋದು, ಅಥವಾ ಯಾವುದೋ ಒಂದು ರೀತಿ ದುರ್ವರ್ತನೆಯನ್ನ ತೋರೋದೋ, ಅಹಂಕಾರದಿಂದ ನಡೆದುಕೊಳ್ಳುವುದೋ ಮಾಡಿದರೆ ಕಾಣದಂತೆ ಅಡ್ಡ ಮುಸುಡಿ ಇಟ್ಟಡೆ, ಮುಖ ಮುಸುಡಿ ಅಂದ್ರೆ ಮುಖ, ಆ ಮುಖವನ್ನ ತೋರಿಸ್ಲಾರ್ದೆ ತಾನೆಲ್ಲ ತಪ್ಪಿಸ್ಕೊಂಡು ಹೋಗ್ಬಿಡೋದು, ಇಲ್ಲ ಅಂತ ಹೇಳಿಸ್ಕೊಳ್ಳೋದಿರ್ಬೋದು, ಅಥವಾ ಅಹಂಕಾರದಿಂದ ವರ್ತನೆ ಮಾಡೋದಿರ್ಬೋದು, ಯಾವುದೇ ರೀತಿಯಾದಂತ ಒಂದು ವಿನಯಪೂರ್ವಕವಲ್ಲದ ವರ್ತನೆ, ಸದಾಚಾರಕ್ಕೆ ವಿರುದ್ಧವಾದಂತ ವರ್ತನೆ ಇಟ್ಟಡೆ ಕೂಡಲ ಸಂಗಮ ದೇವ ಜಾಣ. ಆಗ ಏನಾಗುತ್ತೆ, ನೀನೇನೋ ಮಾಡ್ತೀಯ, ಕೂಡಲ ಸಂಗಮ ದೇವ ಜಾಣ ಇದ್ದಾನೆ. ದೇವರು ನೀನ್ ಯಾವ್ದನ್ನ ನಂಬಿದ್ದೀಯಲ್ಲ ಆತ ಜಾಣನಿದ್ದಾನೆ. ಹಲ್ಲುದೋರೆ ಮೂಗ ಕೊಯ್ವ, ನಿನ್ನ ಹಲ್ಲು ಕಾಣೋ ತರ ಮೂಗನ್ನ ಕೊಯ್ತಾನೆ. ಅಂದ್ರೆ ಇದು ಮೂಗ ಆ ರೀತಿಯ ನಿನ್ನ ವಿಕಾರಗೊಳ್ತೀಯ ಅಂತ. ಸಮಾಜದಲ್ಲಿ ನೀನು ಯಾವ ಬಿರುದನ್ನ ಪಡೆದಿದ್ದೀಯ ಆ ಬಿರುದಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ನೀನು ಸಮಾಜದಲ್ಲಿ ವಿ ಹಾಸ್ಯಕ್ಕೆ ನಗೆಗೆ ಎಡೆಯಾಗ್ತೀಯ. ಒಂದು ಆ ರೀತಿ ನೀನು ಒಂದು ಏನು ನಿನ್ನ ಜೀವನದಲ್ಲಿ ಏನಾಗ್ತಾ ಇದೆ, ಎಲ್ಲವೂ ಕೂಡ ಅವ್ಯವಸ್ಥೆ ಆಗ್ತಾ ಇದೆ ಮುಂದೆ. ಯಾಕೆ ಅಂತಂದ್ರೆ ನೀನ್ ಬಿರುದು ಪಡೆದಿದ್ದೀಯಲ್ಲ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ಆಗ ಸಮಾಜ ನಿನ್ನ ಗೇಲಿ ಮಾಡಿ ನಗ್ತಾ ಇದೆ, ಅಲ್ಲಿಗೆ ನಿನ್ನ ಬಿರುದು ಕೊನೆ ಆಯ್ತು ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಗುರು ಬಸವಣ್ಣ. ಹಾಗೆ ಹೆಸರನ್ನ ಗಳಿಸೋದು ಒಂದ್ಸರಿ ಸುಲಭ, ಒಂದು ಸಾರಿ ಹೆಸರನ್ನ ಗಳಿಸ್ಬೋದು, ಇವನು ಬಹಳ ಒಳ್ಳೆ ವ್ಯಕ್ತಿಯಪ್ಪ, ಒಳ್ಳೆ ಈ ತರ ಅಪ್ಪ ಆ ತರ ಅಪ್ಪ ಅಂತ ಹೇಳಿ ಹೆಸರನ್ನ ಮಾಡ್ಬೋದು. ಆ ಹೆಸರನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ಜೀವನದ ಕೊನೆಯ ಉಸಿರಿನ ತನಕ ಇರ್ಬೇಕಾಗುತ್ತೆ. ಇಲ್ಲದಿದ್ರೆ ಒಂದು ಕ್ಷಣದಲ್ಲಿ ಉದಾಸೀನ, ಒಂದು ಕ್ಷಣದ ಉದಾಸೀನ ಕೆಡಿಸಿತ್ತು ಅಂತ ಒಂದು ವಚನದಲ್ಲಿ ಬರುತ್ತೆ. ಒಂದೇ ಒಂದು ಕ್ಷಣದ ಉದಾಸೀನ ಮಾಡಿದ್ರೆ ಇಡೀ ಜೀವನದ ಸಾಧನೆ ಅಲ್ಲಿ ನೀರಲ್ಲಿ ಹೋಮ ಮಾಡ್ದಂಗೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ತಾ ಇದೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರಾದ್ರೂ ಮನೆಗೆ ಬಂದಾಗ ಸದಾಚಾರವನ್ನ ನಾವು ತೋರಿಸಬೇಕು, ಅವರ ಜೊತೆ ಆ ಆತ್ಮೀಯ ಒಂದು ವರ್ತನೆಯನ್ನ ಇಟ್ಕೋಬೇಕು ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾರೆ. ಮುಂದೆ ಇನ್ನೂರ ಅಲ್ಲ ಮುನ್ನೂರ ಎರಡನೇ ವಚನ. ಅಚ್ಚ ಶರಣರು ನಿಮ್ಮ ನಿಚ್ಚ ನೆನೆವರು, ಬಚ್ಚಬರಿಯ ಮಾತನಾಡುವೆನು, ಒಪ್ಪಚ್ಚಿ ಅರೆಭಕ್ತಿ ನೆನೆಯಲಿಯದು ನಿಮ್ಮ, ಮೆಚ್ಚರು ನಿಮ್ಮವರು ಎನ್ನನು ಕೂಡಲ ಸಂಗಮ ದೇವ. ಅಚ್ಚ ಶರಣರು ಅಂದ್ರೆ ನಿಜವಾದ ಶರಣರು, ಸಾಧನೆಯನ್ನ ಮಾಡಿರುವಂಥವ್ರು, ಜ್ಞಾನಿಗಳು, ಅನುಭಾವಿಗಳು. ನಿಮ್ಮ ನಿಚ್ಚ ನೆನೆವರು. ಅವರು ಯಾಕೆ ಆ ರೀತಿ ಸಾಧನೆ ಮಾಡಿದ್ದಾರೆ ಅಂದ್ರೆ ನಿಮ್ಮ ನಿಚ್ಚ ನೆನೆವರು, ತಮ್ಮನ್ನ ತಾವು ಪ್ರತಿನಿತ್ಯ ಪರೀಕ್ಷೆಗೆ ಒಳಪಡಿಸಿಕೊಳ್ತಾರೆ. ತಮ್ಮಲ್ಲಿರುವ ಒಂದು ವ್ಯತಿರಿಕ್ತವಾದ ಆಚರಣೆಗಳನ್ನ, ನಂಬಿಕೆಗಳನ್ನ, ಹುಸಿಯಾದಂತ ನಂಬಿಕೆಗಳನ್ನ, ಹುಸಿ ಆಚರಣೆಗಳನ್ನ, ಡಾಂಬಿಕತೆಯನ್ನ ಅವರು ಪ್ರತಿನಿತ್ಯ ತಮ್ಮಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಅದನ್ನ ತೆಗೆದು ಹಾಕ್ತಾ ಇರ್ತಾರೆ. ಅದೇ ನಿರೀಕ್ಷಣೆ ಅಂತ ಕರಿತೀವಿ. ಲಿಂಗ ನೆನಹು, ಲಿಂಗ ನಿರೀಕ್ಷಣೆ, ಲಿಂಗ ಧ್ಯಾನ ಅಂತ ಬರುತ್ತೆ.
ಈ ನಿರೀಕ್ಷಣೆಯಲ್ಲಿ ಏನಾಗ್ತಾ ಇದೆ, ನಮ್ಮನ್ನ ನಾವು ನಿರೀಕ್ಷಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಶುದ್ಧೀಕರಣ ಮಾಡ್ಕೊಳ್ತಾ ಹೋಗ್ಬೇಕು ಪ್ರತಿನಿತ್ಯ. ಆ ಶುದ್ಧೀಕರಣದಲ್ಲಿ ಅವರು ಪ್ರತಿನಿತ್ಯ ನಿರತರಾಗಿದ್ದಾರೆ. ಹಾಗಾಗಿ ಅವ್ರೇನಾಗಿದ್ದಾರೆ, ಅವರು ಸಾಧನೆಯನ್ನ ಮಾಡಿದ್ದಾರೆ. ಆದ್ರೆ ನನ್ನ ಪರಿಸ್ಥಿತಿ ಏನು ಅಂತ ಹೇಳ್ತಾ ಇದ್ದಾರೆ. ಸಾಧಕ ಜೀವಿ ಒಬ್ಬ ಹೋಗ್ಬೇಕಾದ್ರೆ ಯಾವ ರೀತಿ ಇರಬೇಕು ಅಂತ. ಬಚ್ಚ ಬರಿಯ ಮಾತನಾಡುವೆನೋ, ಬರೀ ಮಾತನಾಡ್ತೀನಿ ಆ ಹೇಳ್ತಾರೆ. ಒಪ್ಪಚ್ಚಿ ಅರೆಭಕ್ತಿ ನೆನೆಯಲಿ ಅದು ನಿಮ್ಮ. ಅರೆಭಕ್ತಿ, ಅರೆಭಕ್ತಿ ಬ ಅಂದ್ರೆ ಒಂದು ಕಂಬ ಸಂಪೂರ್ಣವಾದ ಶರಣಾಗತಿ ಇಲ್ಲ, ಸಂಪೂರ್ಣವಾದ ಶ್ರದ್ಧೆ ಇಲ್ಲ. ನೆನೆಯಲಿಯದು ನಿಮ್ಮ, ನಿಮ್ ತನ್ನ ಒಂದು ನಿರೀಕ್ಷಣೆ ಇಲ್ಲ, ಆತ್ಮದ ನಿರೀಕ್ಷಣೆ ಇಲ್ಲ. ಆತ್ಮದ ನಿರೀಕ್ಷಣೆ ಇಲ್ಲ ಅಂತಂದ್ರೆ ನನ್ನ ತಪ್ಪು ಒಪ್ಪುಗಳು ನನಗೆ ಗೊತ್ತಾಗೋದೇ ಇಲ್ಲ. ನಾನು ಏನ್ ತಪ್ಪು ಮಾಡ್ತಾ ಇದೀನಿ, ಏನ್ ಸರಿ ಮಾಡ್ತೀನಿ, ಏನು ಗೊತ್ತಾಗೋದಿಲ್ಲ. ಇನ್ನ ಧ್ಯಾನದಿಂದ ಅದನ್ನ ಸರಿ ಮಾಡ್ಕೋಬೇಕು, ಸಾವಕಾಶದಿಂದ ಸರಿ ಮಾಡ್ಕೋಬೇಕು. ತಪ್ಪುಗಳಾಗಿದ್ರೆ ಆ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಿರೀಕ್ಷಣೆ ಮೊದಲಾಗಬೇಕು. ಆ ನಿರೀಕ್ಷಣೆನೇ ಇಲ್ವಲ್ಲ, ಇನ್ನೆಲ್ಲಿಂದ ಸರಿ ಮಾಡ್ಕೊಳ್ಳೋದು? ಹಾಗಾಗಿ ಮೆಚ್ಚರು ನಿಮ್ಮವರು ಎನ್ನನು. ಈ ರೀತಿ ಇದ್ರೆ ಶರಣರು ಜ್ಞಾನಿಗಳು ನಮ್ಮನ್ನ ಒಪ್ಪೋದಿಲ್ಲ. ಇವೆಲ್ಲ ಸದಾಚಾರದ ವಚನಗಳು. ಯಾವ ರೀತಿ ನಮ್ಮ ಜೀವನದಲ್ಲಿ ಸತ್ಯವಾದ ಆಚಾರಗಳನ್ನ ಇಂಬಿಟ್ಟುಕೊಳ್ಳಬೇಕು, ಅಳವಡಿಸಿಕೊಳ್ಳಬೇಕು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾರೆ. ಮುಂದೆ ಹೇಳ್ತಾರೆ ಮುನ್ನೂರ ಮೂರು, ಆಡುವುದು ಅಳವಟ್ಟಿತ್ತು, ಹಾಡುವುದು ಅಳವಟ್ಟಿತ್ತು, ಅರ್ಚನೆ ಅಳವಟ್ಟಿತ್ತು, ಪೂಜನೆ ಅಳವಟ್ಟಿತ್ತು, ನಿತ್ಯ ಲಿಂಗಾರ್ಚನೆ ಮುನ್ನವೇ ಅಳವಟ್ಟಿತ್ತು, ಕೂಡಲ ಸಂಗನ ಶರಣರು ಬಂದಡೆ ಏಗುವುದು ಏ ಬೆಸನೆಂಬುದು ಒಪ್ಪಚ್ಚಿ ಅಳವಡದು. ನೋಡಿ, ಜಂಗಮ ಭಕ್ತಿ ಇಲ್ಲಿ ಯಾವ ರೀತಿ ನಮ್ಮ ನಡೆನುಡಿಗಳು ಇರಬೇಕು ಸದಾಚಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆಡುವುದು ಅಳವಟ್ಟಿತ್ತು. ಆಡುವುದು ಅಂತಂದ್ರೆ ಇಲ್ಲಿ ಲಿಂಗಕ್ಕೆ ಮಾಡುವ ಕ್ರಿಯೆಗಳು, ಇಷ್ಟಲಿಂಗಕ್ಕೆ ಮಾಡುವ ಕ್ರಿಯೆಗಳು ಏನಿದೆ ಅದು ಅಳವಟ್ಟಿತ್ತು, ಸುಲಭ ಅಂತ. ಹಾಡುವುದು ಅಳವಟ್ಟಿತ್ತು. ಹಾಡುವುದು ಅಂತಂದ್ರೆ ಸಂಗೀತ ಮನ ಮಧುರವಾಗಿ ವಚನಗಳನ್ನ, ಭಕ್ತಿ ಗೀತೆಗಳನ್ನ, ಇಷ್ಟಲಿಂಗವನ್ನ ಕರಸ್ಥಲದಲ್ಲಿ ಇಟ್ಟುಕೊಂಡು ಹಾಡೋದು, ಭಕ್ತಿಯಿಂದ ಮೈಮರೆತು ಹಾಡುವುದು, ಇದು ಅಳವಟ್ಟಿತ್ತು. ಇವೆಲ್ಲ ಸುಲಭವಾಗಿ ಅಳವಡ್ತವೆ, ಯಾಕೆಂದ್ರೆ ಸಮಸ್ಯೆ ಇಲ್ಲ ಇಲ್ಲಿ. ಅರ್ಚನೆ ಅಳವಟ್ಟಿತ್ತು, ಪುಷ್ಪಾರ್ಚನೆ, ಆ ಬಿಲ್ವಾರ್ಚನೆ, ಯಾವ್ಯಾವ್ದೋ ಅರ್ಚನೆಗಳು ಅಳವಟ್ಟಿತ್ತು, ಯಾಕೆಂದ್ರೆ ಅದಕ್ಕೇನು ತೊಂದರೆ ಇಲ್ಲ. ಪೂಜನೆ ಅಳವಟ್ಟಿತ್ತು, ಪೂಜೆ ಮಾಡುವುದು, ಇವೆಲ್ಲವೂ ಕೂಡ ನಿತ್ಯ ಲಿಂಗಾರ್ಚನೆ ಮುನ್ನವೇ ಅಳವಟ್ಟಿತ್ತು. ಪ್ರತಿನಿತ್ಯ ನಿತ್ಯ ಮೂರ್ ದಿನಕ್ಕೆ ಮೂರ್ ಸಾರಿ, ನಾಲ್ಕು ಸಾರಿ, ಎಷ್ಟೋ ಸಾರಿ ಪೂಜನೆ, ಇವೆಲ್ಲವೂ ಕೂಡ ಒಬ್ಬ ಮನುಷ್ಯ ಅಳವಡಿಸಿಕೊಂಡಿದ್ದಾನೆ. ಅಳವಡಿಸಿಕೊಳ್ಳೋದಕ್ಕೆ ಬಹಳ ಸುಲಭ ಕೂಡ, ಅದರಿಂದ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸುಲಭವಾಗಿ ಅಳವಡಿಸಿಕೊಳ್ಬೋದು. ಮುಂದೆ ಹೇಳ್ತಾರೆ, ಕೂಡಲ ಸಂಗನ ಶರಣರು ಬಂದಡೆ ಏಗುವುದು ಏ ಬೆಸನೆಂಬುದು ಒಪ್ಪಚ್ಚಿ ಅಳವಡುವುದು. ಆದ್ರೆ ಯಾವಾಗ ಒಬ್ಬ ವ್ಯಕ್ತಿ ಕೂಡಲ ಸಂಗನ ಶರಣರು, ಜ್ಞಾನಿಗಳು, ಅನುಭಾವಿಗಳು ಯಾರಾದ್ರೂ ಬರ್ತಾರೆ, ಅಥವಾ ಯಾವುದೋ ಸಮಾಜದ ಒಬ್ಬ ಅವಶ್ಯಕತೆ, ನೀಡಿ ಪರ್ಸನ್ ಅಂತ ಹೇಳಿದ್ನಲ್ಲ ಜಂಗಮ, ಅವಶ್ಯಕತೆ ಇರುವಂತ ವ್ಯಕ್ತಿ ಏನೋ ಅವಶ್ಯ ಅವಕಾಶವನ್ನ, ಏನೋ ಒಂದು ಸಹಾಯವನ್ನ ಕೇಳ್ಕೊಂಡು ಮನೆಗೆ ಬರ್ತಾನೆ, ಕಾಣಬೇಕು ಅಂತ ಬರ್ತಾನೆ. ಆಗ ಏಗುವುದು, ಅವನ ಜೊತೆ ಮಾತನಾಡುವುದು, ಏ ಬೆಸೆನೆಂಬುದು, ಅವನ ವ್ಯವಹಾರ, ಅವನ ಅವನಿಗೆ ಏನ್ ಅವಶ್ಯಕತೆ ಇದೆ ಅವನ ಜೊತೆ ಚಿಂತನೆ ಮಾಡುವುದು, ಮಾತನಾಡುವುದು, ಒಪ್ಪಚ್ಚಿ ಅಳವಡುವುದು, ಒಂದು ಸ್ವಲ್ಪವೂ ಕೂಡ ಅಳವಡುತ್ತಾ ಇಲ್ಲ. ಲಿಂಗದ ಜೊತೆಗೆ ವ್ಯವಹಾರ ಬಹಳ ಚೆನ್ನಾಗಿದೆ, ಪೂಜೆ ಮಾಡೋದು, ಅರ್ಚನೆ ಮಾಡೋದು ಇವೆಲ್ಲ ಬಹಳ ಚೆನ್ನಾಗಿ ನಡೀತಾ ಇದೆ, ಹಾಡೋದು, ಎಡೆ ಹಿಡಿಯೋದು ಇವೆಲ್ಲ ಬಹಳ ಚೆನ್ನಾಗಿ ನಡೀತಾ ಇದೆ. ಆದ್ರೆ ಇದಕ್ಕೆ ಅಳವಡೋದಿಲ್ಲ. ಯಾಕೆ ಅಂದ್ರೆ ಇದಕ್ಕೆ ಮಾಡೋದು ಕಷ್ಟ ಅಂತ ಹೇಳ್ತಾರೆ. ಜಂಗಮಕ್ಕೆ ಮಾಡುವುದು ಕಷ್ಟ, ಲಿಂಗಕ್ಕೆ ಮಾಡುವುದು ಸುಲಭ. ಅದು ಬೇಡದು ಬೆಸೆಗೊಂಬದು, ಇನ್ನೊಂದು ವಚನದಲ್ಲಿ ಬರುತ್ತೆ, ಲಿಂಗ ಬೇಡದು ಬೆಸೆಗೊಂಬದು, ಅದೇನು ಕೇಳೋದಿಲ್ಲ, ಸುಮ್ಮನೆ ಮತ್ತೆ ಅದಕ್ಕೆ ಎಡೆ ಇಟ್ಟರು ಕೂಡ ಅದನ್ನು ಊಟ ಮಾಡೋರು ನಾವೇ ಆಗಿರ್ತೀವಿ. ಅದಕ್ಕೆ ವಸ್ತ್ರದಾನ, ವಸ್ತ್ರ ಕೊಟ್ರೆ ಅದನ್ನು ಮತ್ತೆ ಹಾಕೊಳ್ಳೋರು ನಾವೇ ಆಗಿರ್ತೀವಿ, ಅದಕ್ಕೇನು ಬೇಕಿಲ್ವಲ್ಲ. ಆದ್ರೆ ಬೇಕಿರುವಂತ ವ್ಯಕ್ತಿ ಬಂದು ಕೇಳಿದ್ರೆ ಅವನಿಗೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಅಳವಟ್ಟಿಲ್ಲ ನನ್ನಲ್ಲಿ. ಹೀಗೆ ಅಳವಡದ ಭಕ್ತಿ ಭಕ್ತಿ ಅಲ್ಲ ಅನ್ನುವುದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ. ಯಾಕೆಂದ್ರೆ ಬಸವಣ್ಣನವರು ಲಿಂಗವನ್ನ ಸಮಾಜದ ಮುಖದಲ್ಲಿ ಕಾಣ್ತಾ ಇದ್ದಾರೆ. ಲಿಂಗದ ಮುಖ ಯಾವುದು ಅಂದ್ರೆ ಜಂಗಮ. ಜಂಗಮ ಅಂತಂದ್ರೆ ಸಮಾಜ. ಸಮಾಜದ ಮುಖ, ಸಮಾಜಕ್ಕೆ ನಾವು ಕೊಟ್ಟು ತೃಪ್ತಿ ಆದ್ರೆ ಲಿಂಗ ತೃಪ್ತಿ ಆಯ್ತು ಅಂತ. ಲಿಂಗಕ್ಕೆ ಸಮಾಜಕ್ಕೆ ಕೊಡದೆ ಲಿಂಗ ತೃಪ್ತಿಯನ್ನ ಮಾಡುವುದ್ರೆ, ಮಾಡೋದಕ್ಕೆ ಪ್ರಯತ್ನ ಪಟ್ರೆ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ ಅನ್ನುವುದು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ. ಮುಂದೆ ವಚನ ಮುನ್ನೂರ ನಾಲ್ಕು. ಒಡವೆಯರಿಗೆ ಒಡವೆ ಒಡೆಯರಿಗೆ ಒಡವೆಯನ್ನು ಒಪ್ಪಿಸಲಾರದೆ ಮೊರೆಯಿಡುವ ಮನವ ನಾನೇನೆಂಬೆ, ನೆತ್ತಿಯಲ್ಲಿ ಅಲಗ ತಿರುಗುವಂತಪ್ಪ ವೇದನೆಯ ಹುದೆನಗೆ, ಕೊಯ್ದ ಮೂಗಿಂಗೆ ಕನ್ನಡಿಯ ತೋರುವಂತಪ್ಪ ವೇದನೆಯ ಹುದೆನಗೆ, ಬೆಂದ ಹುಣ್ಣ ಕಂಬಿಯಲ್ಲಿ ಕೀಸುವಂತಪ್ಪ ವೇದನೆಯ ಹುದೆನಗೆ, ಕೂಡಲ ಸಂಗಮ ದೇವ ನೀ ಮಾಡಿ ನೋಡುವ ಹಗರಣವ ನಾ ಮಾಡಿಹೆನೆಂದಡೆ ಮನಕ್ಕೆ ಮನ ನಾಚದೆ ಅಯ್ಯ. ಈ ವಚನದಲ್ಲೂ ಕೂಡ ಅದೇ ಸದಾಚಾರವನ್ನ ಜಂಗಮಕ್ಕೆ ಮಾಡಬೇಕಾದಂತ ವಿಧಿ ಇದೇನು ಏನು ನಾವು ನಮ್ಮ ಜವಾಬ್ದಾರಿಗಳನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ಒಡೆಯರಿಗೆ ಒಡವೆಯನ್ನು ಒಪ್ಪಿಸಲಾರದೆ. ಒಡೆಯರು ಯಾರು ಅಂತಂದ್ರೆ ಸಮಾಜ. ನಮ್ಮನ್ನ ನಾವು ಯಾರಿಂದ ಎಲ್ಲಿಂದ ಬೆಳೆದು ಬಂದಿದ್ದೀವಿ, ಸಂಪಾದನೆಯನ್ನ ಮಾಡ್ತಾ ಇದ್ದೀವಿ, ಜ್ಞಾನ ಸಂಪಾದನೆಯನ್ನ ಮಾಡ್ತಾ ಇದ್ದೀವಿ, ಅರ್ಥ ಸಂಪಾದನೆ, ಕೀರ್ತಿ ಸಂಪಾದನೆ ಎಲ್ಲವನ್ನ ಮಾಡಿರುವುದು ಈ ಸಮಾಜದಿಂದ. ಹಾಗಾಗಿ ಒಡೆಯರು ಯಾರು ಅಂದ್ರೆ ಸಮಾಜ. ಆ ಸಮಾಜಕ್ಕೆ ಒಡವೆಯನ್ನು ಒಪ್ಪಿಸಲಾರದೆ, ಈ ನಾವು ಸಂಪಾದನೆಯನ್ನ ಮಾಡಿದ ಒಂದು ಸ್ವಲ್ಪ ಭಾಗವನ್ನಾದರೂ ಅರ್ಪಿಸಲಾರದೆ, ಒಪ್ಪಿಸಲಾರದೆ ಮೊರೆ ಇಡುವ ಮನವ ನಾನೇನೆಂಬೆ. ಬರೀ ಲಿಂಗವನ್ನ ಕರಸ್ಥಲದಲ್ಲಿ ಇಟ್ಟುಕೊಂಡು ಮೊರೆ ಇಡೋದು, ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಇದನ್ನು ಇಂಥ ಮನವ ನಾನೇ ನೆಂಬೆ. ನೆತ್ತಿಯಲ್ಲಿ ಅಲಗ ತಿರುವಂತಪ್ಪ ವೇದನೆಯ.
ಅಂತಹುದೆನಗೆ. ಈ ರೀತಿ ಮಾಡುವವ್ರನ್ನ ಕಂಡ್ರೆ ನನಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ನೆತ್ತಿಯಲ್ಲಿ ಒಂದು ಚೂಪಾದ ಕತ್ತಿಯನ್ನ ಇಲ್ಲಿಗೆ ಹಾಕಿಬಿಟ್ಟು ಹಿಂಗೆ ತಿರುವಿದ್ರೆ ಹೆಂಗಾಗುತ್ತೋ ಅಂತ ವೇದನೆ ನನಗೆ ಆಗ್ತಾ ಇದೆ ಈ ರೀತಿ ಮಾಡಿದ್ರೆ. ಬರೀ ಲಿಂಗ ಪೂಜೆ ಮಾಡ್ಕೊಂಡು ಕೂತ್ಕೊಂಡು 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 ಜಂಗ ಜಂಗಮವನ್ನ ಸಮಾಜವನ್ನ ಮರೆತು ಬಿಟ್ರೆ ಈ ರೀತಿ ಆಗ್ತಾ ಇದೆ ನನಗೆ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಇನ್ನು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತಾರೆ, ಯಾವ ರೀತಿ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕೊಯ್ದ ಮೂಗಿಂಗೆ ಕನ್ನಡಿಯ ತೋರುವಂತಪ್ಪ ವೇದನೆ ಹುದು ಎನಗೆ. ಮೂಗನ್ನ ಕೊಯ್ದು ಬಿಟ್ಟು ಕನ್ನಡಿಲಿ ತೋ ಕನ್ನಡಿ ತೋರ್ಸಿದ್ರೆ ನೋಡ್ಕೊ ನೀನ್ ಹೇಗ್ ಕಾಣ್ತಾ ಇದೀಯಾ ಅಂತ ಹೇಳಿ ತೋರ್ಸಿದ್ರೆ ಎಷ್ಟು ವಿಕಾರವಾಗಿ ನಾವು ಕಾಣ್ತೀವಿ, ಹಾಗೆ ಅಂತ ವಿಕಾರ ನನಗೆ ಆಗ್ತಾ ಇದೆ. ಯಾಕೆಂದ್ರೆ ಆಡಿದ ಮಾತಿಗೂ ನುಡಿದ ನಡೆಗೂ ಸಂಬಂಧ ಇಲ್ಲದೆ ಇರೋ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಬೆಂದ ಹುಣ್ಣ ಕಂಬಿಯಲ್ಲಿ ಕೀಸುವಂತಪ್ಪ ವೇದನೆ ಹುದನಿಗೆ. ಹುಣ್ಣು ಬೆಂದಿರುತ್ತೆ ದೇಹದ ಮೇಲೆ ಆದಂತ ಒಂದು ಗಾಯ ಆಗಿ, ಮತ್ತೆ ಅದನ್ನ ಕಂಬಿಯಲ್ಲಿ ಕಾಯ್ದ ಕಂಬಿಯಲ್ಲಿ ಕಂಬಿಯನ್ನ ಕಾಯಿಸ್ಬಿಟ್ಟು ಮತ್ತೆ ಅದನ್ನ ಚುಚ್ಚೋದು, ಯಾವ್ದನ್ನ ಹುಣ್ಣನ್ನ, ಎಂಥ ನೋವಾಗುತ್ತಲ್ಲ ಆ ಅಂಥ ನೋವು ನನಗೆ ಉಂಟಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವ ನೀ ಮಾಡಿ ನೋಡುವ ಹಗರಣವ ನಾ ಮಾಡಿಹೆನೆಂದಡೆ ಮನಕ್ಕೆ ಮನ ನಾಚದೆ ಅಯ್ಯ. ಏನೂ ಮಾಡದೆ ಸಮಾಜಕ್ಕೆ ಏನನ್ನೂ ಕೊಡದೆ ನಾನು ಕೊಟ್ಟೆ ಕೊಟ್ಟೆ ಅಂತ ಕೆಲವರು ಹೇಳ್ಕೊಂಡು ತಿರುಗ್ತಾರಲ್ಲ, ಅದನ್ನ ಹೇಳ್ತಾ ಇದ್ದಾರೆ. ಕೊಟ್ಟಿದ್ರು ಕೂಡ ಕೊಟ್ಟೆ ಅಂತ ಹೇಳ್ಬೇಡ ಅಂತ ಹೇಳ್ತಾ ಇರೋದು ಬಸವಣ್ಣವರು. ಹಲವಾರು ವಚನಗಳು ಬರುತ್ತೆ. ಕೊಟ್ಟಿದ್ದು ಮತ್ತೆ ಕೊಟ್ಟಿದ್ದೀನಿ ಅಂತ ಎಲ್ಲೂ ಹೇಳ್ಬಾರ್ದು, ಅದು ದಾಸೋಹ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಕೊಡದಲೇನೆ ಕೊಟ್ಟೆ ಅಂತೇಳಿ ಹೇಳ್ಕೊಂಡು ತಿರುಗ್ತಾ ಇದ್ರೆ ಎಂಥ ಒಂದು ವಿಕಾರ ಮನಸ್ಸು ಅನ್ನೋ ಒಂದು ವಿಚಾರವನ್ನ ಗುರುಬಸವಣ್ಣನವರು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ. ಇನ್ನ ಇಂದಿನ ಕೊನೆಯ ವಚನ ಮುನ್ನೂರ ಐದು. ಹೊರಿಸಿಕೊಂಡು ಹೋದ ನಾಯಿ ಮೊಲನೇನ ಇಡುವುದಯ್ಯ, ಇರಿಯದ ವೀರ ಇಲ್ಲದ ಸೊಬಗ ಹೇಳುವುದೇ ನಾಚಿಕೆ, ಆನು ಭಕ್ತನೆಂತೆಂಬೆನಯ್ಯ ಕೂಡಲ ಸಂಗಮ ದೇವ. ಒಂದು ನಾಯಿ ಸಾಕಿದ್ದಾನೆ ಬೇಟೆಗಾರ. ಯಾತಕ್ಕೆ ನಾಯಿಯನ್ನ ಸಾಕಿದ್ದಾನೆ ಅಂತಂದ್ರೆ ಬೇಟೆಯನ್ನ ಆಡಿ ಮೊಲವನ್ನ ಹಿಡ್ಕೊಂಡು ಬರ್ಲಿಕ್ಕೆ. ಮೊಲವನ್ನ ಅದು ಸೂಕ್ಷ್ಮ ಮೂಗು, ಬಹಳ ಸೂಕ್ಷ್ಮ ಗ್ರಾಹಿ ಇರುತ್ತೆ. ಹಾಗಾಗಿ ಮೊಲ ಎಲ್ಲಿದೆ ಅಂತ ಗುರ್ತಿಡಿಯುತ್ತೆ, ಅದನ್ನು ಓಡಿಸ್ಕೊಂಡು ಅಟ್ಟಿಸ್ಕೊಂಡು ಹೋಗಿ ಹಿಡ್ಕೊಂಡು ಬಂದು ಅದರ ನಾಯಿಯನ್ನ ಸಾಕಿದ ಅಂದ್ರೆ ಆ ಸಾಹುಕಾರನಿಗೆ ಅದು ತಂದು ಕೊಡ್ತಾ ಇದೆ ಬೇಟೆಯನ್ನ. ಆದ್ರೆ ಇಲ್ಲೇನಾಗ್ತಾ ಇದೆ, ನಾಯಿನ ಹೊತ್ಕೊಂಡು ಹೋಗ್ಬೇಕು, ನಾಯಿ ಓಡೋಗ್ಬೇಕು, ಓಡೋಗಿ ಹಿಡಿಬೇಕು ಮೊಲನ. ಆದ್ರೆ ಇಲ್ಲೇನಾಗ್ತಾ ಇದೆ, ಹೊರಿಸಿಕೊಂಡು ಹೋದ ನಾಯಿ ಅದನ್ನ ಬೇಟೆಗೆ ಹೋಗ್ಬೇಕಾದ್ರೆ ಅದ್ರ ಸಾಹುಕಾರ ಅದನ್ನ ಹೊತ್ಕೊಂಡೋಗಿ ಅಲ್ಲಿ ಬೇ ಜಾಗಕ್ಕೆ ಬಿಡ್ಬೇಕು, ಮೊಲ ಎಲ್ಲಿದೆಯೋ ಅಲ್ಲಿಗೆ. ಆವಾಗ ಅದು ಹಿಡ್ಕೊಂಡ್ ಬಂದ್ರೆ ಅದು ಹಿಡಿಯಕ್ ಸಾಧ್ಯನಾ ಅಂತ ನಾಯಿ? ಹಾಗೆ ಹೊರಿಸಿಕೊಂಡು ಹೋದ ನಾಯಿ ಮೊಲನ ನೇನ ಹಿಡಿಯುವುದೇ, ಅದು ಮೊಲ ಎಲ್ಲಿಂದ ಹಿಡಿಲಿಕ್ಕೆ ಸಾಧ್ಯ? ಅದು ಸೋಂಬೇರಿಯಾಗಿ ಬಿದ್ಕೊಂಡಿರುತ್ತೆ ಯಾವಾಗ್ಲೂ. ಅದನ್ನೇ ಹೇಳ್ತಾ ಇದ್ದಾರೆ. ಇರಿಯದ ವೀರ ಇಲ್ಲದ ಸೊಬಗುವ ಹೇಳದೆ ನಾಚಿಕೆ. ಇರಿಯದ ವೀರ, ಒಂದು ರಣರಂಗದಲ್ಲಿ ವೀರನಾದಂಥವನು, ಸೈನಿಕನಾದಂಥವನು ಶತ್ರುವನ್ನ ಗೆಲ್ಲಬೇಕು ಅಂತಂದ್ರೆ ಅವನು ಇರಿತಾನೆ, ಅವನನ್ನ ಸಾಯಿಸ್ತಾನೆ, ಇವನು ಗೆದ್ದು ಬರ್ತಾನೆ. ಅದು ಸೈನ್ಯದ ಶೌರ್ಯ, ಅವನು ಪ್ರದರ್ಶಿಸಬೇಕಾದಂತ ಶೌರ್ಯ ಸೈನ್ಯದಲ್ಲಿ. ಆ ರೀ ಆ ಉದಾಹರಣೆಯನ್ನ ಕೊಟ್ಟು ಇಲ್ಲೇನ್ ಹೇಳ್ತಾ ಇದ್ದಾರೆ, ನಾವು ಪ್ರತಿ ಕ್ಷಣವೂ ಕೂಡ ಸೈನಿಕರಾಗಿರ್ಬೇಕು ಅಂತ ಹೇಳ್ತಾರೆ. ಯಾಕೆ, ಯಾವ ರೀತಿ ಸೈನಿಕರು?
ಭಕ್ತಿಯ ಸೈನಿಕರು, ಭಕ್ತಿಯ ಸೈನಿಕರು ಅಂತಂದ್ರೆ ಕಾಯಕ, ದಾಸೋಹ ಇವುಗಳಲ್ಲಿ ನಿತ್ಯ ನಿರತನಾಗಿರಬೇಕು. ಇದರಲ್ಲಿ ಇಲ್ಲ ಅಂತಂದ್ರೆ ಇಲ್ಲದ ಸೊಬಗ ಹೇಳೋದೇ ನಾಚಿಕೆ. ಏನೇನೋ ಕಾರಣಗಳನ್ನ ಹೇಳೋದು. ದಾಸೋಹ ಮಾಡ್ಬೇಕು ಅಂದ್ರೆ ಕಾಯಕ ಮಾಡೋದಕ್ಕೆ ಏನೇನೋ ಕಾರಣ ಹೇಳೋದು, ದಾಸೋಹ ಮಾಡ್ಲಿಕ್ಕೆ ಏನೋ ಕಾರಣ ಹೇಳೋದು. ಬರೀ ಕಾರಣಗಳಿಂದ ತಪ್ಪಿಸಿಕೊಳ್ಳುವಂತ ಒಂದು ನಾಚಿಕೆಗೇಡಿನ ಸಂಗತಿಯನ್ನು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಹಲವಾರು ಉಪಮೆಗಳ ಮುಖಾಂತರ ಗುರು ಬಸವಣ್ಣನವರು ಇಲ್ಲಿಗೆ ಇವೆಲ್ಲವೂ ಕೂಡ ಸದಾಚಾರದ ವಚನಗಳು. ಸದಾಚಾರ ಅಂದ್ರೆ ಸತ್ಯದಿಂದ ಕೂಡಿದ ಆಚಾರವೇ ಸದಾಚಾರ. ನಮ್ಮ ನಡೆನುಡಿ ದೈನಂದಿನ ಜೀವನದಲ್ಲಿ ಯಾವ ರೀತಿ ಇರಬೇಕು, ಆ ಮೂಲಕ ಪ್ರತಿಯೊಬ್ಬ ವ್ಯಕ್ತಿ ಯಾವ ರೀತಿ ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳುತ್ತಾ ಹೋಗಬೇಕು ಅಂತ. ಶುದ್ಧೀಕರಿಸಿಕೊಳ್ಳುತ್ತಾ ಹೋಗ್ತಾ ಹೋಗ್ತಾ ಅವನು ಆ ತನ್ನ ಗುರಿಯ ಕಡೆಗೆ ಹತ್ತಿರ ಹತ್ತಿರ ಹೋಗ್ತಾ ಇರ್ತಾನೆ ದಿನೇ ದಿನೇ ಅನ್ನುವ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.